ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರೀಯ ಬ್ಯಾಂಕುಗಳಲ್ಲಿ ಗ್ರಾಹಕರು ಖಾತೆಗಳಿಂದ ಹಣ ದೋಚುವವರ ಸಂಖ್ಯೆ ಕೂಡ ಹೆಚ್ಚಾಗಿದ್ದು, ಖಾತೆದಾರರು ಎಚ್ಚರ ವಹಿಸುವುದು ಒಳ್ಳೆಯದು. ಏಕೆಂದರೆ ಕಳೆದ ಒಂದು ವರ್ಷ ಹಿಂದೆ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಕರ್ನಾಟಕ ಬ್ಯಾಂಕಿನಲ್ಲಿ ಹಣ ದೋಚಿದ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಕರ್ನಾಟಕ ಬ್ಯಾಂಕ್ ಬನಹಟ್ಟಿ ಶಾಖೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದ ಬೆಳಗಾವಿ ಜಿಲ್ಲೆಯ ಉಗಾರದ ದೇವೇಂದ್ರ ಮಂತ್ರಿ ಎಂಬ ವಂಚಕ ಬ್ಯಾಂಕಿನ ಖಾತೆದಾರನಾದ ಬನಹಟ್ಟಿಯ ಬಾಜಿರಾವ್ ಜಿನ್ನಪ್ಪ ಮಗ್ದುಮ್ ಎಂಬುವರಿಗೆ ಫೋನ್ ಮುಖಾಂತರ ನಾವು ಕರ್ನಾಟಕ ಬ್ಯಾಂಕಿನಿಂದ ಮಾತಾಡುತ್ತಿದ್ದೇವೆ ಎಂದು ಹೇಳಿ, ನಿಮ್ಮ ಕ್ರೆಡಿಟ್ ಕಾರ್ಡ್ ಅವಧಿ ಮುಗಿದಿದೆ, ಅದನ್ನು ಸರಿಪಡಿಸಲು ನೀವು ಬ್ಯಾಂಕಿಗೆ ಬಂದು ಭೇಟಿಯಾಗಿ ಎಂದು ಹೇಳಿ ಅವರನ್ನು ಬ್ಯಾಂಕಿಗೆ ಕರೆಯಿಸಿ ಅವರಿಗೆ ಕಾರ್ಡಿನ OTP number ಹಾಗೂ ಸಂಪೂರ್ಣ ಮಾಹಿತಿ ಪಡೆದದ್ದು. ನಂತರ ದಿನಗಳಲ್ಲಿ ಅವರ ಖಾತೆಯಿಂದ ಎರಡು ಬಾರಿ ಡ್ರಾ ಹಣ ಮೂಲಕ 1,40,000 ರೂಗಳು ವಂಚಿಸಿದ್ದಾನೆ. ನಂತರ ಖಾತೆದಾರ ಬ್ಯಾಂಕಿಗೆ ಬಂದು ವಿಚಾರಿಸಿದಾಗ ನೀವೇ ಕಾರ್ಡ್ ಮೂಲಕ ಹಣ ತೆಗೆದುಕೊಂಡಿರಬಹುದು ಎಂದು ಹೇಳಿ ಕಳುಹಿಸಿದ್ದಾರೆ. ಮತ್ತೆ ಇದರ ಬಗ್ಗೆ ಹಲವಾರು ಬಾರಿ ಬ್ಯಾಂಕಿಗೆ ಸಂಪರ್ಕಿಸಿದಾಗ ಅವರು ಮುಖ್ಯ ಕಚೇರಿಯಲ್ಲಿ ಸಂಪರ್ಕಿಸಿ ಎಂದಾಗ ಅಲ್ಲಿಯ ಮಾಹಿತಿ ಸಿಗದಾಗ ಖಾತೆದಾರರ ಮಗ್ದುಮ್ ಅವರು ಬನಹಟ್ಟಿಯ ಗಣ್ಯರಾದ ಶಂಕರ್ ಸರ್ಗಾಯಿ, ಮಾಳು ಹಿಪ್ಪರಗಿ, ಚಿದಾನಂದ್ ಮಟ್ಟಿಕಲ್ಲಿ, ಕರಬಸು ಆರ್ಗಿ, ಶಂಸುದ್ದೀನ್ ಮುಧೋಳ್ ಎಂಬುವರಿಗೆ ವಂಚನೆಯ ಬಗ್ಗೆ ಚರ್ಚಿಸಿ ಅವರಿಗೆ ಮಾಹಿತಿ ನೀಡಿ ಈ ತಂಡವು ಮಧ್ಯಸ್ಥಿಕೆ ವಹಿಸಿ ಬನಹಟ್ಟಿಯ ಕರ್ನಾಟಕ ಬ್ಯಾಂಕಿಗೆ ಭೇಟಿ ನೀಡಿದಾಗ ಅವರು ಗುತ್ತಿಗೆ ಆಧಾರದ ಮೇಲೆ ಬಂದವರು ನಮ್ಮ ಬ್ಯಾಂಕ್ ಸಿಬ್ಬಂದಿ ಅಲ್ಲ, ನೀವು ಅವರನ್ನೇ ಸಂಪರ್ಕಿಸಿ, ಬ್ಯಾಂಕಿಗೆ ನಮಗೆ ಯಾವುದೇ ಸಂಬಂಧವಿಲ್ಲ ಎಂದಾದ ಮತ್ತೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ಶಾಖೆ ವ್ಯವಸ್ಥಾಪಕರು ಪ್ರವೀಣ್ ಕಾಲ್ತಿಪ್ಪಿ ಅವರನ್ನು ಭೇಟಿ ಮಾಡಿ ವಂಚಕ ದೇವೇಂದ್ರ ಮಂತ್ರಿ ಇವರೇ ವಂಚಿಸಿದ್ದಾರೆ ಎಂದು ಖಚಿತ ಮಾಹಿತಿ ಪಡೆದಾಗ ಇವರಿಂದ ಮರಳಿ ಹಣ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಹಕರಿಸಿದ ಶಾಖಾ ವ್ಯವಸ್ಥಾಪಕರನ್ನು ಸನ್ಮಾನಿಸಲಾಯಿತು. ಆದರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಲ್ಲ. ವರದಿಗಾರರು ಸಂಗಪ್ಪ ಪಿಚ್ಚತಿರ್ಗಿ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ news.